ಗ್ರೀನ್ ಕಲರ್ ಗ್ರೀನ್ ಕವರ್ ಹೇಳಿದ್ನಲ್ಲ, ಹೊಡೆದ್ಬಿಟ್ಟು ಮನೆ ಕಳ್ಸಿ ವಾಪಸ್ ಈಗ.
ಆ ಟ್ಯಾಲೆಂಟ್ ಓ ಓ ಓ ದಡ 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 ದಡ.
ಯಾಕೆ ಯಾಕೆ?
ನಡೆಯಪ್ಪ ನಡೆಯಪ್ಪ.
ಸಿಕ್ಕಂಡಿರ್ತಾವೆಲ್ಲ.
ಏನು?
ಲೇ, ನೀನು ದಮ್ ಇದ್ರೆ ಕೇಳಲ್ಲ ಪ್ರೇಮ.
ಏನಿಲ್ಲ ಏನಿಲ್ಲ.
Once more! Once more! Once more!
ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾವಿವತ್ತು ಹೊರಟಿರೋದು dharmasthala ದ ಕಡೆಗೆ, ಹಾಗೆ ಒಂದು ಆಫ್ ರೋಡ್ ಮಾಡೋಣ ಅಂತ. ಇವಾಗ ನಾವು Davanagere ಯಿಂದ ಶಾಮನೂರು ಆಂಜನೇಯ ಟೆಂಪಲಿಂದ ಬಿಡೋಣ ಅಂತ ಅಲ್ಲಿ ಹೊರಟಿದ್ದೀವಿ. ಅಲ್ಲಿ ನಮ್ಮ ಸ್ನೇಹಿತರು ಕಾಯ್ತಾ ಇದ್ದಾರೆ, ಅಲ್ಲಿಂದ ಬಿಡೋಣ ಬನ್ನಿ, ಆಂಜನೇಯ ಟೆಂಪಲ್ ಹತ್ರ ಹೋಗೋಣ.
ಅಯ್ಯೋ, ಅದ್ರಾಗೇನು ಹಂಗೆ? ಹಾ,
ಲೂಯಿಸ್ ವಿಟನ್ ಬ್ಯಾಗ್ ಅದು.
ಲೂಯಿಸ್ ರಿಟರ್ನ್ ಅಲ್ಲ, ಇದೆಲ್ಲೈತಿ ಕವರ್ ತಂದಿಲ್ಲೇ ಮದನ?
ಗ್ರೀನ್ ಕಲರ್ ಗ್ರೀನ್ ಕವರ್ ಹೇಳಿದ್ನಲ್ಲ, ಹೊಡೆದ್ಬಿಟ್ಟು ಮನೆ ಕಳ್ಸಿ ವಾಪಸ್ ಈಗ.
ಹಾ
ಮನೆ ಚೇಂಜ್ ಮಾಡಿದಾಗ ಎಲ್ಲಿ ಇಟ್ಟಿವೋ ಸಿಗ್ತಿಲ್ಲ.
ಹಾ, ಆ ಕವರ್ ಬೇಕು.
ಅಲ್ಲಪ್ಪ.
ಅ- ಅಲ್ಲ, ಕಟ್ಬೋದು ಬಿಡು.
ಮಳೆ ನಡೀತದ.
ಹ್ಮ್, ಐತಿ, ಎಲ್ಲ ಇದಾವೆ.
ಇಲ್ಲ.
ಸ್ನೇಹಿತರೆ, ಇವಾಗ ಆಂಜನೇಯ ಟೆಂಪಲ್ ಹತ್ರ ಇದ್ದೀವಿ. Davangere ಶಾಮನೂರು ಆಂಜನೇಯ ಟೆಂಪಲ್ಲು. ಇವಾಗ ಇಲ್ಲಿಂದ ಬಿಡಬೇಕು. ಒಂದು ಸ್ವಲ್ಪ ಬ್ಯಾಗ್ಸ್ ಎಲ್ಲ ಕಟ್ತಾ ಇದ್ದೀವಿ. ಜೈ ಶ್ರೀರಾಮ್. ಬನ್ನಿ ಹೋಗೋಣ. ಇವಾಗ ಹೈವೇ ತಗೊಂಡು ಸಂತೆಬೆನ್ನೂರು ರೂಟ್ ಮೇಲೆ dharmasthala ರೀಚ್ ಆಗಿಬಿಟ್ಟು, dharmasthala ದಿಂದ ಒಂದೊಳ್ಳೆ ಆಫ್ ರೋಡ್ ಇದೆ, ಒಂದೊಳ್ಳೆ ಆಫ್ ರೋಡ್ ಮಾಡೋಣ. ಬನ್ನಿ ಹೋಗೋಣ. ನಾವು ಒಂದರಿಂದ ಅಂದರೆ ಅಂಗನವಾಡಿಯಿಂದ ಎಸ್ ಎಸ್ ಎಲ್ ಸಿವರೆಗೂ ಈ ಊರಲ್ಲೇ ಓದಿದ್ದು. ಅದು ಹೈಸ್ಕೂಲು, ಇದು ಪ್ರೈಮರಿ.
ನಾವಿವಾಗ ಚನ್ನಗಿರಿ ಹತ್ರ ಒಂದು ಟೀ ಸ್ಟಾಪಿಗೆ ನಿಲ್ಲಿಸಿದ್ವಿ ಸ್ನೇಹಿತರೆ. ಮೈಕ್ ಪ್ರಾಬ್ಲಮ್ ಆಗಿರೋದ್ರಿಂದ ವಾಯ್ಸ್ ಬರ್ತಾ ಇಲ್ಲ, ಸೊ ಹಂಗಾಗಿ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾ ಇದ್ದೀನಿ. ನೋಡಿ, ನಮ್ಮ ಲಗೇಜ್ ಕಟ್ಕೊಳಕ್ಕೆ ನಾವು ಒದ್ದಾಡ್ತೀವಿ, ಅವ್ರು ಅಂತಂಥ ದೊಡ್ಡ ಲಗೇಜ್ ಕಟ್ಕೊಂಡು ಅಂಥ ಗಾಡಿಗಳಿಗೆ ಅವರು ಬಿಸ್ನೆಸ್ ಮಾಡ್ತಾರೆ. ಅವ್ರಿಗೂ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ತಾ ಬನ್ನಿ, ಟೀ ಕುಡಿದು ಇಲ್ಲಿಂದ ನಾವು ಮುಂದಿನ ಪಯಣ ಬೆಳೆಸೋಣ. ಇವತ್ತು ನಮ್ಮ ಗೆಳೆಯನ ಹುಟ್ಟುಹಬ್ಬ, ಎಲ್ಲರೂ ವಿಶ್ ಮಾಡಿ. ಅವರ ಒಂದು ಆಸೆನೂ ಕೂಡ ಆಗಿತ್ತು ಒಂದು ರೈಡ್ ಮಾಡಬೇಕಂತ. ಸೊ ಇವತ್ತು ಬರ್ತಡೇ ಬಾಯ್ ಜೊತೆ ನಮ್ಮ ರೈಡ್.
ಇವಾಗ ಅಡಕೆ ನಾಡು ಚನ್ನಗಿರಿ ಇಲ್ಲಿ ಇದೀವಿ ಸ್ನೇಹಿತರೆ. ಇಲ್ಲೇ ಟೀ ಕುಡ್ಕೊಂಡು ಬಿಟ್ಟಿದ್ದೀವಿ. ಅಡಕೆ ನಾಡು ಚನ್ನಗಿರಿಗೆ ಸ್ವಾಗತ. ಇಲ್ಲಿಂದ ಲೆಫ್ಟ್ ಹಂಗೆ ಹೊರಟು ಬೀರೂರು ಕಡೂರು ರೂಟ್ ತಗೊಳ್ತಾ ಇದೀವಿ. ಬನ್ನಿ ಹೋಗೋಣ. ಆ ಟ್ಯಾಲೆಂಟು ಟೈಲೆಟಾ, ನನಗೆ ಟ್ಯಾಲೆಂಟು ಅಂತ ಕೇಳಿಸ್ತು. ಹ್ಞೂ, ಕರೆಕ್ಟಾಗಿ ಹೇಳ್ಬೇಕು ನೀನು ನನಗೆ. ನಾನು ಇದೇ ಯಾಕಪ್ಪ ಟ್ಯಾಲೆಂಟ್ ಈಗ ಅಂತ. ಅದೇ ಇದು ಆ ಜಿ ಪಿ ಎಸ್ ಮೌಂಟ್ ಹಾಕಿದ್ದೀವಲ್ಲ.
ಅಲ್ಲಾಡ್ತದಲ್ಲ, ಶೇಕಿಂಗ್ ವೈಬ್ರೇಟ್. ಬೇರೂರು ಕಡೂರು ತಗೊಂಡಿದೀವಿ. ಓ ಓ ಓ ಓ ಓ ಓ ಓ ಓ. ಹಾ, ಮತ್ತ ಹಂಗೆ ಬಂದ್ ಹಂಗ ಸೀದಾ ಹಂಗ ಓದ್ಗಿರಿ. ಮಳೆ ಏನಿಲ್ಲ, ಬಟ್ ಒಂಥರ ಚೆನ್ನಾಗಿದೆ. ಬೀರೂರು ಇಪ್ಪತ್ತೆಂಟು. ನಮ್ಮ ಇಬ್ರು ಹುಡುಗರು ಇವ್ರು ಎಲ್ಲೋದ್ರು ಸಿಗ್ತಾನೆ ಇಲ್ಲ. ನಡಿ ಹೋದ್ರು ಏನೋ. ಓ ದಡ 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 ದಡ. ಇವಾಗ ಟಿಫನ್ನಿಗೆ ಸ್ಟಾಪ್ ಮಾಡೋಣ ಅಂತ ನೋಡ್ತಾ ಇದೀವಿ hotel. Tiffin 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 puri ಎಲ್ಲ ಹಿತ್ಕಣಜ. ಹಾ, ಏನು ಬೇಡ. ಅಲ್ಯಾಕ ಹಂಗ ಹೋಗಿದ್ದೆ ಸ್ಟ್ರೇಟ್? ಅಲ್ಲ, ಸೀದಾ ಹೋಗಿ ಮತ್ತೆ ವಾಪಸ್ ಬಂದ. ಹಾ,
ಇವಾಗ ಆಫ್ ರೋಡಿಂಗ್ ಇಲ್ಲ.
ಐತೆ
ಏ ಇವಾಗ ಆಫ್ ರೋಡಿಂಗ್ ಅಂತೆ ಕಣ.
dharmasthala ಆಗಿದ್ಮೇಲೆ. ಹಾ ಹಾ, dharmasthala ಆಗಿದ್ಮೇಲೆ. ಇವಾಗೇನಿಲ್ಲ, ಸೀದಾ dharmasthala. ಬನ್ನಿ ಟಿಫನ್ ಮಾಡೋಣ ಸ್ನೇಹಿತರೆ. ಓಕೆ, ಚನ್ನಕೇಶವ ಸ್ವಾಮಿ ದೋಸೆ ಕನ.
ಯಾಕೆ?
ಏ ಯಾಕೋ ಮೆಲ್ಲ ಕಿಳಿಯೋ? ಹಾ, ಬಿದ್ದಿಗಿದ್ದೀಯ. ಏ ಮದನನ್ ಸೀಟ್ ನೋಡ, ರಾಜ ಮಹಾರಾಜರದ್ದು ಇದು ಇದಾದಂಗ ಬೆಡ್ ಆದಂಗ ಆಗೈತೆ ಸಿಂಹಾಸನ.
ಹೆಂಗೆ ನಾವು?
ಹಾ, ಏನದ ಫುಲ್ ಪಿ ಪಿ ಎಫ್ ಗಾಡಿ ನೋಡಿ ಸ್ನೇಹಿತರೆ, ಯಾರು ರೇಂಜಿಗೆ ರೆಡಿ ಮಾಡಿಸಿದಾನ ಗಾಡಿ ಎಲ್ಲ. ಹಾಂ ಹಾಂ, ಅದಕ್ಕೆ ಸಮೇತ ಪಿ ಪಿ ಎಫ್ ಮಾಡಿಸ್ಯಾನೆ ಅಂದರೆ ಎಷ್ಟರ ಮಟ್ಟಿಗೆ ಅವನ ಗಾಡಿ ಬಗ್ಗೆ ಒಂದು ಇದೇನು ಇದು ಬ್ಯಾಗ್ ಏನೇ ಆಗಲಿ ಬ್ಯಾಗ್ ಮಾತ್ರ ಸೂಪರ್ ಆಗೈತೆ ಮಾತ್ರ.
ತಗೋಬೇಕಲ್ಲ ಸುಮ್ಮನೆ ತಗೋಬೇಕು.
ಹಾಂ ಹಾಂ ಹಾಂ, ಲೆದರಿನ ತಗೊಂಬಿಡು, ಏನಾಗಲ್ಲ. ನಡೆಯಪ್ಪ ನಡೆಯಪ್ಪ.
ಸಿಕ್ಕಂಡಿರ್ತಾವೆಲ್ಲ.
ಏನು
No comments, no comments.
ನೋಡಿ ಬೆಳಗ್ಗೆ ಟಿಫನ್ ಪ್ರೇಮ್. ಏ ಬ ಇದನ್ನ ಯಾಕೆ ತಿಂತಿಲ್ಲ ವಡಾನ?
ಯಾಕೆ?
ಬೇಡ, ಕೊಲೆಸ್ಟ್ರಾಲ್ ಜಾಸ್ತಿ ಆಗತ್ತೆ ನೋಡಿ ನಿನಗೆ.
ಹಂಗೇನಿಲ್ಲ, ಚೆನ್ನಾಗೈತೆ.
ಓಕೆ ಸ್ನೇಹಿತರೆ, ಇವಾಗ ಟಿಫನ್ ಆಯಿತು. ಟಿಫನ್ ಮುಗಿಸ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ. ನೋಡಿ ಮದನ್ ಅವರು ಹತ್ತಕ್ಕೆ ಹೆಂಗೆ ಮಾಡ್ತಿದ್ದಾರೆ. ಆ ಕಡೆಯಿಂದ ಈಗ ಈ ಕಡೆ ಬರ್ತಾರೆ ನೋಡ್ರಿ, ಆ ಈ ಕಡೆಯಿಂದ ಹತ್ತಾರ ನೋಡ್ರಿ. ಹತ್ತಕ್ಕೆ ಹರಸಾಹಸ. ಅಂಥದ್ರಲ್ಲಿ ಇವರು ವೀಸ್ಟ್ರೋಮ್ ತಗೊಂತೀನಿ ಅಂದಿದ್ರು, ಅದೇನಾರು ತಗೊಂಬಿಟ್ಟಿದ್ರೆ ಏಣಿ ಹಾಕ್ಬೇಕಿತ್ತು ನೋಡ್ರಿ. ಅವ್ರು ಹತ್ತದ್ ನೋಡ್ರಿ.
ಯಾರಿಗ್ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ಆಹಾ ಹಾ ಹಾ, ಏನು ಚೆನ್ನಾಗತ್ತಾನ ಅಂತೀರ. ಬನ್ನಿ ಹೋಗೋಣ.
ಇನ್ನೇನು ಇನ್ನೇನು ಮೂಡುಗರೆ ಬಂತು.
ಹ್ಞೂ, ಬಸ್ಸಿಂದ ಇರ್ ಇರ್ತೀವಲ್ಲ, ಭಾರಿ ಡೇಂಜರ್. ಹಂಗೆ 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 ಹಾಕ್ಯಂತಿರ್ತ. ಏ ಮದನಂದ ಅಲೇ, ಅದು ವೈಟ್ ಹಾಕ್ಸ್ಬೇಕಿತ್ತು ಬಿಡ ನೀನು.
ಏನ ಕಿತ್ಬೇಕಾಗತ್ತ?
ಹಾ ಕೇಳ ಕೇಳದ್ನ. ಹಾ ಕೇಳಲೆ ಲೇ, ನೀನು ದಮ್ ಇದ್ರೆ ಕೇಳಲೆ ಪ್ರೇಮ. ಹಾ ಹಾ
ಆತ.
ಹಾ ಕಿತ್ತ. ಹ್ಮ್ ಸರಿ ತಗೊಳಪ್ಪ. ನೋಡ್ರಿ ಎಲ್ಲ ಬಿಜಿ. ಇವನಿಗೆ ಇದೇನೋ ಮ್ಯಾಪಿಂದು ಯೋಚನೆ, ಇವನಿಗೆ ಕೈ ಗ್ಲೌಸ್ ಹಾಕ್ಯನದು ಏನಿಲ್ಲ.
ನನಗೇನಿಲ್ಲಪ್ಪ, ಏನು ಆರಾಮ.
ಏನಿಲ್ಲ ಏನಿಲ್ಲ.
ಮಕ್ಕಂಬಂದನಲ್ಲ ನೀನು, ಗಾಡಿ ಹೊಡ್ಕೊಂಬಂದೆ ಮಕ್ಕಂಬಂದೆ ಮಕ್ಕಂಡಿದ್ದೆ ಕ್ರೂಸ್.
ಮಕ್ಕಳಿದ್ದೇನೆ.
ಆ ಕಿತ್ತು ಹೋಗಿ ಅದನ್ನ.
ಚೆನ್ನಾಗಿ ಹೇಳಿದ್ರಿ.
ಆಯ್ತು. ಹ್ಮ್ ಓಕೆ ಓಕೆ ಸ್ನೇಹಿತರೆ, ಸಿಗೋಣ ಮುಂದೆ. ಕೊಟ್ಟಿಗೆಹಾರದಿಂದ ಇವಾಗ charmudi ಘಾಟಿಗೆ ಎಂಟ್ರಿ. ಮಳೆ ಏನಿಲ್ಲ ಇವತ್ತು, ಸ್ವಲ್ಪ ಕಮ್ಮಿ ಇದೆ. ಮಳೆನೇ ಇಲ್ಲ, ಕಮ್ಮಿ ಅನ್ನೋದಕ್ಕಿಂತ ಮಳೆನೇ ಇಲ್ಲ. ಬನ್ನಿ charmudi ಘಾಟ್ ಹೇಗಿದೆ ನೋಡೋಣ. ಬಿಸಿಲಿದೆ ಅಂತ ಅಲ್ಲ, ಅಂದ್ರೂ ಒಂಥರ ಕೋಲ್ಡ್ ಆಗಿ ತಂಪು ಗಾಳಿ ಬರ್ತಾ ಇದೆ. charmudi ಘಾಟ್ ಸ್ಟಾರ್ಟ್ ಆಗಿ ಕೇವಲ ಐದು ನಿಮಿಷಗಳಾಗಿದೆ. ಐದು ನಿಮಿಷನೂ ಇಲ್ಲ. charmudi ಘಾಟ್ ಜಸ್ಟ್ ಎಂಟ್ರಿ. ನೋಡು ಘಾಟ್ ಅಲ್ಲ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  ಫುಲ್ ಫುಲ್. ಹ್ಮ್ ಅಲ್ಲೇ ಬೆಟ್ಟದ ಮೇಲೆ ತುಂಬಾನೇ ಐತಲ್ಲೇ ಫಾಗು. ಆಯ್ ಹ್ಮ್ ಆ ಗ್ರಿಪ್ ಐತಲ್ಲ, ಗ್ರಿಪ್ ಗ್ರಿಪ್ ಪರ್ಫೆಕ್ಟ್ ಇರ್ಬೇಕು, ಸುಮ್ಮನೆ ತಿರ್ಗ್ಸೋದಲ್ಲ. ಹ್ಮ್ ಅದಕ್ಕೆ ತಂದಿಲ್ಲ ನೀನು. ವಿ ಸ್ಟ್ರೋಮ್ ವಿ ಸ್ಟ್ರೋಮ್ ಆಗಿದ್ರೆ ಹೊಡಿತಿದ್ದೆ. ಹ್ಮ್ ಕೊಲ್ಲೂರ್ ಕರ್ವಿಂಗ್ ಐತ್ ಗೊತ್ತಾ, ಕೊಲ್ಲೂರ್ ಘಾಟು ಅವೆಲ್ಲ ಫುಲ್ಲು ಒಂಥರ ಸಣ್ಣ ರೋಡು. ಇದು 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 ಅಗಲ ಇರೋದ್ರಿಂದ ನಮಗೆ ಅಷ್ಟು ಅನ್ಸಲ್ಲ. ಇಲ್ಲಿ ನೋಡಿ, ಇಲ್ಲಿ ಫಾಲ್ಸ್ ಫಾಲ್ಸ್ ಅಣ್ಣಪ್ಪ ಸ್ವಾಮಿ ದೇವಸ್ಥಾನ ಬಂತಪ್ಪ. ಅಣ್ಣಪ್ಪ ಸ್ವಾಮಿ ಸನ್ನಿಧಿ. ಕಾಪಾಡಪ್ಪ ದೇವ್ರೆ.
ಹೆಂಗೈತ್ ನೋಡಿ ಇಲ್ಲಿ ಸಿಂಗಲ್ ರೋಡು. ಇಲ್ಲಿ ಒಂದ್ಸಲ ಬಂತು ಅಂದ್ರೆ ಮತ್ತೆ ಆ ಕಡೆ ಸ್ಟಾಪ್ ಮಾಡ್ಬೇಕು. ನೋಡಿ ಇಲ್ಲಿ ಇಲ್ಲೂ ಜಲಪಾತ, ಎಲ್ಲೆಲ್ಲೂ ಜಲಪಾತ. ಮಳೆ ಬಂದ್ರೆ ಯಾವ ರೇಂಜ್ ಹೊಡಿಬೇಡ ನೀರು. ಆ ಎಸ್, ಬೆಟ್ಟದ ಮೇಲೆ, ಬೆಟ್ಟದ ಮೇಲೆ ಅದೇ ಅವು ಕೆಲವೊಂದಕ್ಕೆ ಆನ್ಸರ್ ಇರಲ್ಲ, ಅವು ಹೆಂಗ್ ಬರ್ತತಿ, ಎಲ್ಲಿ ಬರುತ್ತೆ. ಹಾ ಬೇಡ ಬಾ. ಹ್ಮ್ ಹಂಗೈತ್ ನೋಡು, ಫುಲ್ ಫಾರೆಸ್ಟ್. ಅಲ್ಲ ನಾವು ನೋಡು ಎಷ್ಟು ಮೇಲ್ ಬಂದಿದೀವಿ ಅಂತ, ಇವಾಗ ಮೇಲ್ ಹೋಗಿದೀವೋ ಕೆಳಗಿದೀವೋ. ಹಾ ಹಾ ಇಲ್ಲಿ ನೋಡು, ಇಲ್ಲಿ ಹೆಂಗೈತೆ ಸೂಪರ್. ಆಗ ಇಲ್ಲಿ ನೋಡಲ್ಲಿ ಆ ಬೆಟ್ಟದ ಮೇಲೆ ಈ ಬ ನಾನೇ ಯಾಕಪ್ಪ ಅಂತ ನನಗೆ ಎದ್ರೆ ಬಿಟ್ಟಲ್ಲ. ಇಲ್ಲಿ ನೋಡ, ಈ ಮಚ ಕಲ್ಲುಗಳು ಅಲ್ಲೋ, ಕಲ್ಲುಗಳು ನೋಡಲ್ಲಿ ಯಾವ ರೇಂಜಿಗಿದಾವೆ. ಯಾವ ಹಾ ಹಾ ಅಬ್ಬಾ ವಾ ವಾ ಹೇ ಯಾರ ಕೇಳ್ಬೇಕು ನಿನಗೆ. ಹಾ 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 ಈ ಗಾಳಿಗೂ ಈ ವೆದರಿಗೂ ಮಸ್ತ್. ಏ ಮಂಗಣ್ಗಳು ನೋಡಲ್ಲಿ ಹಂಗೆ ಹೆಂಗ್ ನಿಂತ್ಕೊತ ಒಳಗೋತ ಕಾರ್ ಕಾರ್ ಒಳಗೆ ಹೋತಾ. ಏ ಹೌದಪ್ಪ. ಏ ಇಲ್ಲ, ಇಲ್ಲಿ ಮಂಗಗಳು ಹಂಗೆ ನಿನ್ ಕಾರ್ ಗ್ಲಾಸ್ ತೆಗೆದ್ರೆ ಸೀದಾ ಒಳಗ್, ಅಂದ್ರೆ ಫುಡ್ ಕೊಟ್ಟಿರ್ತಾರಲ್ಲ ಅಭ್ಯಾಸ ಅವಕ್ಕೆ, ರೋಡಿಗೆ ಬರ್ತವೆ. ಹಾ ಹಲೋ,
Once more! Once more! Once more!
ಇವರು ಫುಲ್ ಎಡ್ಜಿಗೆ ಹೋಗ್ಬಿಡಾರ ಕಣ ಈಗ. ವಿಕ್ಕಿ ಪ್ರೀತು ಫುಲ್ ಎಡ್ಜು. ನಾನ್ ಕೆಳಗೆ ಇಳಿತು ಗಾಡಿ ಅಂತ ಮಾಡಿದ್ದೆ.